ಬೆಂಗಳೂರಲ್ಲಿ ವೀಲಿಂಗ್ ಪುಂಡರ ಹಾವಳಿ, ಕೈಲಿ ಲಾಂಗು ಮಚ್ಚನ್ನ ಹಿಡಿದು ಪುಂಡಾಟವನ್ನ ಮಾಡಲಾಗ್ತದೆ. ಸಾಕಷ್ಟು ಕಡೆ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಕೆಲವೊಂದ್ ಕಡೆ ಪೊಲೀಸರು ಹೋಗ್ತಾರೆ, ಬಿಸಿ ಮುಟ್ಟಿಸ್ತಾರೆ, ಕೇಸ್ ಹಾಕ್ತಾರೆ, ಇನ್ನೊಂದ್ಸಲಿ ಬಂದ್ರೆ ಸರಿ ಇರಲ್ಲ ಅನ್ನುವಂಥದ್ರ ಬಗ್ಗೆ ಗ್ರಾಚಾರನು ಕೂಡ ಬಿಡಿಸ್ತಾರೆ. ಆದ್ರೆ ಇನ್ನೂ ಕೆಲವು ಕಡೆ ಎಷ್ಟು ಪುಂಡಾಟ ಆಗು ಆಡ್ತಾ ಇದ್ರು ಕೂಡ ಬ್ರೇಕ್ ಹಾಕ್ಲಾಗ್ತಾ ಇಲ್ಲ. ಸುಮಾರು ಹತ್ತು ಹುಡುಗರಿಂದ ರೋಡಲ್ಲಿ ಕಿರಿಕಿರಿ, ಬರೀ ಅದು ಒಮ್ಮೆ ಬಂದು ಹೋಗೋದಲ್ಲ, ಪ್ರತಿನಿತ್ಯನೂ ಹಿಂಗೆ ಅಂತೆ. ಟಿನ್ ಫ್ಯಾಕ್ಟ್ರಿ ಬ್ರಿಡ್ಜ್ ಮೇಲೆ ರಂಪಾಟ, ವಾಹನ ಸವಾರರಿಗೆಲ್ಲ ಜೀವ ಭಯ. ಯಾಕೆಂದ್ರೆ ಸಾಯತ್ ಸಾಯ್ತಾರೆ, ಇವ್ರು ಸಾಯಲ್ಲ, ಇನ್ಯಾರನ್ನೋ ಸಾಯಿಸ್ಬಿಡ್ತಾರೆ ಇವ್ರು ಆಡುವಂತ ಪುಂಡಾಟಕ್ಕೆ. ಬೆಂಗಳೂರು ಪೊಲೀಸರೇ ಇವರ ಪುಂಡಾಟ ಕಾಣಿಸ್ತಾ ಇಲ್ವಾ ನಿಮ್ಗೆ? ರಾಮಮೂರ್ತಿ ನಗರದಿಂದ ಕೆ ಆರ್ ಪುರಂ ಕಡೆಗೆ ಹೋಗುವಾಗ ಲಾಂಗ್ ಹಿಡಿದು ಹುಡುಗರ ಹಾವಳಿ. ಇದು ಬರೀ ವೀಲಿಂಗ್ ಅಲ್ಲ, ವೀಲಿಂಗ್ ಪ್ರಶ್ನೆ ಮಾತ್ರ ಅಲ್ಲ, ಲಾಂಗ್ ಬೇರೆ ಇಟ್ಕೊಂಡು ಓಡಾಡ್ತಾರಂತೆ. ಹೆಂಗಾಗಿರೋಣ ಹೇಳಿ ಅಕ್ಕಪಕ್ಕದಲ್ಲಿ ಹೋಗುವಂತ ಗಾಡಿಯವ್ರಿಗೆ? ಇವ್ರಿಗೆಲ್ಲ ಬೈಯಕ್ಕಾಗತ್ತಾ? ಬೈದ್ರೆ ಪರಿಸ್ಥಿತಿ ಲೆಕ್ಕ ಹಾಕೊಳ್ಳಿ. ಕೈಯಲ್ಲಿ ಲಾಂಗ್ ಎಲ್ಲ ಇಟ್ಕೊಂಡಿರ್ತಾರೆ, ಡ್ರಗ್ಸು ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಓಡಾಡ್ತಾ ಇರ್ತಾರೆ ಅಂತ ಪುಂಡ್ರುಗಳು ಇವರು. ನೋಡಿ, ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ, ಹೆಲ್ಮೆಟ್ ಹಾಕಿಲ್ಲ, ಮೂರು ಮೂರು ಜನ, ಇದೆಲ್ಲ ಹೋಗ್ಲಿ, ಕೈಯಲ್ಲಿ ಲಾಂಗ್ ಇಟ್ಕೊಂಡು ಓಡಾಡ್ತಾರೆ ಬೆಂಗಳೂರಿನಲ್ಲಿ ಅಂದ್ರೆ ಅದು ಅಷ್ಟು ಜನ ಇರುವಂತ ಸಂದರ್ಭದಲ್ಲಿ ಎಲ್ಲಿದೆ ಪೊಲೀಸ್ ಇಲಾಖೆ? ಪೊಲೀಸ್ ಇಲಾಖೆ ಮೇಲೆ ಭಯ ಇಲ್ಲದೆ ಹೋದ್ರೆ ಹಿಂಗೆ ಆಗೋದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಇಲ್ಲಿ ಇವ್ರು ಇಷ್ಟೆಲ್ಲ ಪುಂಡಾಟ ಆಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಒಂದು ಸಮರ್ಥವಾಗಿದೆ ಅನ್ನುವಂಥ ಪ್ರಶ್ನೆ ಹುಟ್ಟಾಕತ್ರಿ. ಎಷ್ಟು ದಿನಗಳಿಂದ ಇದೇ ರೀತಿಯಾಗಿ ಇವ್ರು ಮಾಡ್ಕೊಂಡ್ ಬರ್ತಾ ಇದಾರಂತೆ? ಪೊಲೀಸ್ ಇಲಾಖೆ ಕಣ್ಣಿದ್ದು ಕಣ್ಮುಚ್ಕೊಂಡ್ ಕೂತ್ಕೊಂಡಿದಾರ ಹೇಗಂತೆ?
ಪೃಥ್ವಿರಾಜ್, ಇದೊಂದು ಟಿನ್ ಫ್ಯಾಕ್ಟರಿ ಮಾರ್ಗವಾಗಿ ನಡೆದಿರುವಂತಹ ಒಂದು ಘಟನೆ. ಅಂದ್ರೆ ಈಗ ಸದ್ಯಕ್ಕೆ ಆ ಪೊಲೀಸರು ಕೂಡ ಆ ಬಗ್ಗೆ ವಿಡಿಯೋಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಇನ್ನು ಈ ವೀಲಿಂಗ್ ಅಲ್ಲಿ ಅಂದ್ರೆ ಲಾಂಗ್ ಡ್ರೈವ್ ಹೋಗುವಂತ ಸುಮಾರು ಒಂದು ಹತ್ತಕ್ಕೂ ಹೆಚ್ಚು ಜನ ಬೈಕ್ ಗಳಲ್ಲಿ ವೀಲಿಂಗ್ ಮಾಡುವ ಮೂಲಕವಾಗಿ ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು, ಲಾಂಗ್ ಮಚ್ಚನ್ನ ಹಿಡ್ಕೊಂಡು ಅದನ್ನ ಶೋ ಮಾಡ್ಕೊಂಡು ರೋಡಲ್ಲಿ ಬರುವಂತ ವೆಹಿಕಲ್ಸ್ ಬರುವಂತವ್ರಿಗೆಲ್ಲ ಕೂಡ ತೋರಿಸ್ಕೊಂಡು ಈಗ ಅವರನ್ನ ವಿಡಿಯೋ ರೀಲ್ಸ್ ಮಾಡ್ಕೊಂಡು ಅದನ್ನ ಮಾಡಿರುವಂತದ್ದು. ಆದ್ರೆ ಅದನ್ನ ನೋಡಿದ್ರೆ ನಿಜಕ್ಕೂ ಕೂಡ ಸ್ಥಳೀಯರು ಕೂಡ ವಾಹನ ಸವಾರರಿಗೆ ಭಯ ಬೀಳುವಂತ ರೀತಿಯಲ್ಲಿ ಆ ತರ ಅವರು ನಡ್ಕೊಂಡಿರುವಂತದ್ದು ಆ ಮೂಲಕವಾಗಿ ಆ ವಿಡಿಯೋಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ರಸ್ತೆ ಒಂದು ನೈಟ್ ಅಲ್ಲಿ ಈ ರೀತಿ ರೋಡ್ ಶೋ ಮಾಡ್ಕೊಂಡು ಹೋಗಿರುವಂತದ್ದು, ವೆಹಿಕಲ್ ವೆಹಿಕಲ್ ಗಳಲ್ಲಿ ಲಾಂಗ್ ಗಳನ್ನ ಇಟ್ಕೊಂಡು ಅಲ್ಲಿ ಬೀಟ್ ಪೊಲೀಸರು ಏನ್ ಮಾಡ್ತಾ ಇದ್ರು, ಮೈನ್ ರೋಡ್ ಗಳಲ್ಲಿ ಟ್ರಾಫಿಕ್ ಪೊಲೀಸರಾಗಿರ್ಬೋದು ಅಥವಾ ಲಾ ಅಂಡ್ ಆರ್ಡರ್ ಪೊಲೀಸರು ಏನ್ ಮಾಡ್ತಾ ಇದ್ರು ಅನ್ನೋದು ಸಹಜವಾಗಿ ಪ್ರಶ್ನೆ ಮಾಡುವಂತದ್ದು. ಆದ್ರೆ ಇಂತಹ ಸಂದರ್ಭದಲ್ಲಿ ಪೊಲೀಸರ ಭಯವಿಲ್ಲದೆ ಈ ರೀತಿ ಪುಂಡರು ಈ ರೀತಿ ಕೃತ್ಯವನ್ನ ಎಸಗಿರೋದು ಎಷ್ಟು ಮಾತ್ರ ಸರಿ? ಆ ಬಗ್ಗೆ ಪೊಲೀಸರು ಕೂಡ ಕ್ರಮ ಕೈಗೊಳ್ಬೇಕಾಗುತ್ತೆ. ವೀಲಿಂಗ್ ಮಾಡುವಂತದ್ದೇ ತಪ್ಪು ಅಂತ ವೀಲಿಂಗ್ ಮಾಡೋ ಮೂಲಕವಾಗಿ ಇವರು ರೀಲ್ಸ್ ಹುಚ್ಚುಗಾಗಿ ಅಥವಾ ಇನ್ನೊಂದು ಮತ್ತೊಬ್ಬರನ್ನ ಭಯ ಪೀಡಿಸುವಂತಹ ಒಂದು ಹುಚ್ಚುಗಾಗಿ ಲಾಂಗ್ ಗಳನ್ನ ಇಟ್ಕೊಂಡು ನಡಿ ರೋಡ್ ಅಲ್ಲಿ ಈ ರೀತಿ ಓಡಾಡುವಂತದ್ದು, ಮೈನ್ ರೋಡ್ಗಳಲ್ಲಿ, ಅದು ಹೈವೇ ರೋಡ್, ಆ ರೋಡ್ ಅಲ್ಲಿ ಈ ರೀತಿಯಾಗಿ ಒಂದು ಮಾಡಿರುವಂತದ್ದು ಎಲ್ಲರೂ ಕೂಡ ಸಾರ್ವಜನಿಕರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ ಆ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಹೇಳ್ತಾ ಇರುವಂತದ್ದು ಪೃಥ್ವಿರಾಜ್.
ಓಕೆ, ನೋಡೋಣ ಯಾವ ರೀತಿಯ ಕ್ರಮವನ್ನ ಕೈಗೊಳ್ತಾರೆ ಅಂತ. ಇಲ್ಲಾಂದ್ರೆ ಪೊಲೀಸರ ಮೇಲೆ ಭಯನೇ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ ಅಷ್ಟೇ. ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.